ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಉನ್ನತ ಸ್ಥಾನಗಳಿಗೆ ತಲುಪಬೇಕಾದರೆ ಗ್ರಂಥಾಲಯ ಜ್ಞಾನ ಭಂಡಾರವನ್ನು ಪ್ರವೇಶಿಸಿ ಗ್ರಂಥಾಲಯದಲ್ಲಿರುವ ಪುಸ್ತಕಗಳನ್ನು ಪಡೆದು ಅಧ್ಯಯನ ಮಾಡಬೇಕು. ಗ್ರಂಥಾಲಯದಲ್ಲಿ ಜ್ಞಾನಾರ್ಜನೆಯ ಜೊತೆಗೆ ಮನರಂಜನೆ ಪಡೆಯಲು ಅಗತ್ಯವಾದ ಕತೆ, ಕಾದಂಬರಿ, ನಾಟಕ, ಕಾವ್ಯ ಇತ್ಯಾದಿಗಳಿಗೆ ಸಂಬಂಧಿಸಿದ ಪುಸ್ತಕಗಳನ್ನು ಓದಿ ಅವುಗಳ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ವಿಧಾನ ಪರಿಷತ್ ಶಾಸಕ ಎಸ್ ಎಲ್ ಭೋಜೇಗೌಡ ಹೇಳಿದರು. Chikmagalur ನಗರದ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ವತಿಯಿಂದ ಏರ್ಪಡಿಸಲಾಗಿದ್ದ ನೂತನ ಕಟ್ಟಡ ಉದ್ಘಾಟಿಸಿ ಅವರು ಮಾತನಾಡಿದರು.
ವಿಶೇಷವಾಗಿ ಇಂದಿನ ಪೀಳಿಗೆ, ಯುವ ಪೀಳಿಗೆ ಅರ್ಥ ಮಾಡ್ಕೊಳ್ತಕ್ಕಂಥ ಅನೇಕ ವಿಚಾರಗಳು, ಜೀವನದ ಶಿಕ್ಷಣವನ್ನು ಕಲಿಯತಕ್ಕಂಥ ಅನೇಕ ವಿಚಾರಗಳ ಗ್ರಂಥಾಲಯ ಭಂಡಾರ ನಮ್ಮದಿದೆ. ಅದನ್ನು ಉಪಯೋಗ ಮಾಡಬೇಕಾಗ್ತದೆ. ಅನೇಕ ಕವಿಗಳು, ಅದರಲ್ಲಿ ಇತ್ತೀಚೆಗೆ ಬಂದಂಥ ಅನೇಕ ಕವಿಗಳು ಬರೆದಿರ್ತಕ್ಕಂಥ ಪುಸ್ತಕಗಳು. ಈಗ ತಾನೇ ನಾನು ನೋಡಿದೆ ಡಿ ವಿ ಗುಂಡಪ್ಪನವರು ನಾನು ಪುಸ್ತಕ ಕೊಟ್ಟಿದ್ದ ರಾಮಾಯಣ ದರ್ಶನ ಇದನ್ನ ಕನ್ನಡ ಅನುವಾದವನ್ನ ಬಹಳ ಚೆನ್ನಾಗಿ ರಾಜಶೇಖರ್ ಅಂತ ಬಂದೆ, ಬಹಳ ಚೆನ್ನಾಗಿದೆ ಸಾಹಿತ್ಯ. ಪಟ್ಟಾಭಿಷೇಕ ಪ್ರಾರಂಭ ಆಗ್ತಕ್ಕಂಥ ಎರಡನೇ ಮೊದಲೇ ಪದ್ಯವನ್ನು ನೋಡಿದೆ ನಾನೀಗ. ಅಂತ ಅನೇಕ ವಿಚಾರಗಳು ಯುವ ಪೀಳಿಗೆಗೆ ತಿಳಿಯಬೇಕಾಗ್ತದೆ. ರಾಮ ತನ್ನ ಇನ್ನೂ ಮದುವೆನೇ ಆಗಲಿಲ್ಲ, ಆ ಸಂದರ್ಭದಲ್ಲಿ ಮಾರೀಚ ಮತ್ತು ಇವರನ್ನ ಬಲಿ ತಗೊಂಡಂತ ಸಂದರ್ಭ ಇದೆಯಲ್ಲ, ಅದನ್ನ ನೀವು ಆ ಕಥೆಯನ್ನ ನೀವು ಕೇಳಬೇಕು.
ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಮಾತನಾಡಿ, ಗ್ರಂಥಾಲಯಗಳು ನಮ್ಮ ಜ್ಞಾನವನ್ನು ವೃದ್ಧಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಇಂದಿನ ಆಧುನಿಕ ಯುಗದಲ್ಲಿ ವಿದ್ಯೆ ಒಂದು ಅಸ್ತ್ರವಿದ್ದಂತೆ. ಯಾರು ವಿದ್ಯೆಯನ್ನು ಬಲ್ಲವನಾಗಿರುತ್ತಾರೋ ನಮ್ಮ ಜ್ಞಾನವೇ ನಮಗೆ ಶಕ್ತಿ. ನಾವು ಸಂಪಾದಿಸಿದ ಸಂಪತ್ತು ಯಾವಾಗ ಬೇಕಾದರೂ ಖಾಲಿಯಾಗಬಹುದು, ಆದರೆ ನಾವು ಸಂಪಾದಿಸಿದ ವಿದ್ಯೆ ಎಂದೂ ಖಾಲಿಯಾಗಲು ಸಾಧ್ಯವಿಲ್ಲ ಎಂದು ಹೇಳಿದರು.
ಎಷ್ಟೋ ಜನ ಸಾಧಕರು ತಾವು ಅಧ್ಯಯನ ಅವರು ಅಧ್ಯಯನ ಮಾಡಿರೋದು ಗ್ರಂಥಾಲಯದಲ್ಲಿ ಅಂತ ಹೇಳ್ಕೊಂಡಿದ್ದಾರೆ. ಹಾಗೆ ಅವರ ಬದುಕಿಗೆ ಒಂದು ಪರಿವರ್ತನೆ ತರೋದಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ನಾವು ನಾಲೆಡ್ಜ್ ಅನ್ನುವಂಥ ಪವರನ್ನು ಇಡೀ ನಮ್ಮ ರಾಷ್ಟ್ರ ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು, ವಿಶ್ವಕ್ಕೆ ಜ್ಞಾನವನ್ನು ಹಂಚಬೇಕು. ಒಂದು ಕಾಲದಲ್ಲಿ ಭಾರತ ವಿಶ್ವಗುರು ಆಗಿತ್ತು. ವಿಶ್ವಗುರು ಆಗಿದ್ದು ಮಿಲಿಟರಿ ಸಾಮರ್ಥ್ಯದ ಮೇಲಲ್ಲ, ನಮ್ಮ ಜ್ಞಾನದ ಬಲದಿಂದ ವಿಶ್ವದ ಗುರುವಾಗಿತ್ತು. ಹಾಗಾಗಿ ಭಾರತ ವಿಶ್ವಗುರು ಆಗೋದಕ್ಕೆ ಭಾರತೀಯರು ಜ್ಞಾನದಾಯಿಗಳಾಗಿ ಆ, ಜಗತ್ತಿನಲ್ಲಿರುವಂಥ ಎಲ್ಲ ಜ್ಞಾನವನ್ನು ತನ್ನದಾಗಿ ದಕ್ಕಿಸ್ಕೊಳ್ಳೋದಕ್ಕೆ ದಕ್ಕಿಸ್ಕೊಳ್ಳೋದ್ರ ಮೂಲಕ ಅವರು ಶಕ್ತಿಶಾಲಿಯಾಗೋದಕ್ಕೆ ಗ್ರಂಥಾಲಯ ಸಹಕಾರಿಯಾಗಲಿ, ಆ ಗ್ರಂಥಾಲಯ ಆ ರೀತಿಯಲ್ಲಿ ಉಪಯೋಗ ಆಗಲಿ ಅಂತ ನಾನು ಶುಭ ಹಾರೈಸ್ತೇನೆ.
ಇಷ್ಟಪಡ್ತೀನಿ. ನಮ್ಮ ರವಿಯಣ್ಣನವರು ಹೇಳಿದ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ರು, ಜ್ಞಾನ ಭಂಡಾರ ಇದು ಪವರ್ ಇದ್ದಂಗೆ ಅಂತ. ಈ ಪವರ್ ನ ಯೂಸ್ ಮಾಡ್ಕೊಂಡ್ರೆ ನಾವು ಎಲ್ಲಿ ಬೇಕಾದ್ರೂ ಹೋಗಿ ಕೂರ್ತಕ್ಕಂಥ ಸಾಮರ್ಥ್ಯನ ನಮ್ಮ ವಿದ್ಯೆ ಕೊಡುತ್ತೆ. ಈ ಗ್ರಂಥಾಲಯ ನನ್ನ ವಾರ್ಡಿನಲ್ಲೇ ಈ ಜಿಲ್ಲಾ ಗ್ರಂಥಾಲಯ ಇರೋದು ನನಗೆ ತುಂಬಾ ಸಂತೋಷಕರವಾದ ವಿಚಾರವಾಗಿದೆ. ಈ ಗ್ರಂಥಾಲಯದಲ್ಲಿ ವಯಸ್ಸಿನ ಮಿತಿ ಇಲ್ಲ. ನಾವು ನೀವೆಲ್ಲ ವಿದ್ಯಾರ್ಥಿ ಜೀವನನ ಶಾಲಾ ಕಾಲೇಜಿನಲ್ಲೇ ಮುಗಿಸಿದೀವಿ ಅಂತಕ್ಕಂಥದ್ದನ್ನ ನಾವು ಅನ್ಕೊಂಡಿರ್ತೀವಿ. ಆದ್ರೆ ಈ ಗ್ರಂಥಾಲಯಕ್ಕೆ ಬರ್ತಕ್ಕಂಥದ್ದು ಸಣ್ಣ ವಯಸ್ಸಿನಿಂದ ಹಿರಿ ವಯಸ್ಸಿನವರೆಗೂ ಎಲ್ಲರೂ ಸಹ ಬಂದು ವಿದ್ಯೆನ ಕಲಿತಾ ಇರ್ತಾರೆ. ಅವರೆಲ್ಲ ವಿದ್ಯಾರ್ಥಿಗಳು ಅಂತಲೇ ನಾವು ಈ ದಿನದಲ್ಲಿ ಭಾವಿಸಬೇಕಾಗುತ್ತೆ.
ಕಾರ್ಯಕ್ರಮದಲ್ಲಿ ಶಾಸಕ ಎಚ್ ಡಿ ತಮ್ಮಯ್ಯ, ನಗರಸಭೆ ಅಧ್ಯಕ್ಷೆ ಸುಜಾತಾ ಶಿವಕುಮಾರ್, Karnataka ರಾಜ್ಯ ಕೃಷಿ ಉತ್ಪನ್ನ ಸಂಸ್ಕರಣೆ ಮತ್ತು ರಫ್ತು ನಿಗಮದ ಅಧ್ಯಕ್ಷ ಬಿಎಚ್ ಹರೀಶ್, ಉಪ ವಿಭಾಗಾಧಿಕಾರಿ ದಲ್ಜಿತ್ ಕುಮಾರ್, ನಗರಸಭೆ ಉಪಾಧ್ಯಕ್ಷೆ ಅನು ಮಧುಕರ್, ರವೀಶ್ ಕ್ಯಾತನಬೀಡು ಹಾಗೂ ಗ್ರಂಥಾಲಯದ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.